My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
We are going to meditate from Ephesians chapter 2 verse 10.
ನಾವು ಈ ದಿನ ಎಫೆಸ 2ನೇ ಅಧ್ಯಾಯ 10ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Turn your Bibles and follow the Word of God along with me.
ನಿಮ್ಮ ಸತ್ಯವೇದವನ್ನು ತೆರೆದು ನನ್ನೊಂದಿಗೆ ದೇವರ ವಾಕ್ಯವನ್ನು ಓದುವವರಾಗಿರಿ.
Ephesians 2:10 says, "For we are His workmanship, created in Christ Jesus for good works, which God prepared beforehand that we should walk in them."
ಎಫೆಸ 2:10 ಹೇಳುತ್ತದೆ, ನಾವು ಆತನ ನಿರ್ಮಾಣ, ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು.
In the life of Jesus Christ, there was only good works.
ಯೇಸುಕ್ರಿಸ್ತನ ಜೀವಿತದಲ್ಲಿ ಸತ್ಕಾರ್ಯಗಳು ಮಾತ್ರ ಇತ್ತು.
He was helping so many people,
ಆತನು ಅನೇಕರಿಗೆ ಸಹಾಯ ಮಾಡುತ್ತಿದ್ದನು.
delivered many people from all the problems.
ಅನೇಕ ತೊಂದರೆಗಳಿಂದ ಜನರನ್ನು ಬಿಡಿಸುತ್ತಿದ್ದನು.
Even from death, He raised people and made the people happy.
ಸತ್ತವರನ್ನು ಕೂಡ ಬದುಕಿಸುವ ಮೂಲಕ ಜನರನ್ನು ಸಂತೋಷಪಡಿಸಿದನು.
In the same way, God wants us to be like Him.
ಇದೇ ರೀತಿಯಲ್ಲಿ ನಾವು ಕೂಡ ಆತನಂತೆ ಇರಬೇಕೆಂದು ದೇವರು ಬಯಸುತ್ತಾನೆ.
In this world, He was born in a manger in a very poor man's family.
ಈ ಲೋಕದಲ್ಲಿ ಯೇಸು ಬಡ ಕುಟುಂಬದಲ್ಲಿ ಹಟ್ಟಿಯಲ್ಲಿ ಜನಿಸಿದನು.
Why?
ಯಾಕಾಗಿ?
If you read 2 Corinthians chapter 8 verse 9, the Word of God says, "For our sake Jesus became poor, that we through His poverty might become rich."
2 ಕೊರಿಂಥ 8:9 ವಚನ ಹೀಗೆ ಹೇಳುತ್ತದೆ, ತಾನು ಬಡತನದಲ್ಲಿ ಸೇರುವುದರಿಂದ ನೀವು ಐಶ್ವರ್ಯವಂತರಾಗಬೇಕೆಂದು ನಿಮಗೋಸ್ಕರ ಬಡವನಾದನು.
This is a great sacrifice He made.
ಇದು ಆತನು ಮಾಡಿದ ದೊಡ್ಡ ತ್ಯಾಗ.
He was brought up in a carpenter's house,
ಬಡಗಿಯ ಮನೆಯಲ್ಲಿ ಆತನು ಬೆಳೆದನು.
but He was the King of Kings and the Lord of Lords.
ಆತನು ರಾಜಾದಿರಾಜನೂ ದೇವಾದಿದೇವನೂ ಆಗಿದ್ದನು.
Why He humbled Himself like that?
ಯಾಕೆ ತನ್ನನ್ನು ಇಷ್ಟು ತಗ್ಗಿಸಿಕೊಂಡನು?
Just that we should also follow His footsteps.
ನಾವು ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯಬೇಕೆಂದು.
If you read 1 Peter chapter 2 verse 21,
ನಾವು 1 ಪೇತ್ರ 2:21 ನೋಡುವುದಾದರೆ,
it says, "Christ suffered for us, leaving us an example that we should follow His footsteps."
ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯಬೇಕೆಂದು ಮಾದರಿಯನ್ನು ತೋರಿಸಿ ಹೋದನು ಎಂಬುದಾಗಿ ಬರೆದದೆ.
My friends, in the day-to-day life, just to follow the example of Jesus Christ.
ಪ್ರಿಯ ಸ್ನೇಹಿತರೇ, ನಿಮ್ಮ ದಿನನಿತ್ಯದ ಜೀವಿತದಲ್ಲಿ ಯೇಸುವಿನ ಮಾದರಿಯನ್ನು ಹಿಂಬಾಲಿಸಿರಿ.
Give importance to the Word of God.
ದೇವರ ವಾಕ್ಯಕ್ಕೆ ಪ್ರಾಮುಖ್ಯತೆ ನೀಡಿರಿ.
Share the Word of God and your experiences with other people.
ದೇವರ ವಾಕ್ಯವನ್ನು, ನಿಮ್ಮ ಸಾಕ್ಷಿಯನ್ನು ಇತರರೊಂದಿಗೆ ಹಂಚಿಕೊಳ್ಳಿರಿ.
Pray for the people.
ಜನರಿಗಾಗಿ ಪ್ರಾರ್ಥಿಸಿರಿ.
You also spend your time before the Lord God Almighty.
ನೀವು ಕೂಡ ನಿಮ್ಮ ಸಮಯವನ್ನು ದೇವರೊಂದಿಗೆ ಕಳೆಯಿರಿ.
Just follow His example.
ಯೇಸುವಿನ ಮಾದರಿಯಂತೆ ನಡೆಯಿರಿ.
If you do that, what will happen?
ನೀವು ಹೀಗೆ ಮಾಡಿದಾಗ ಏನಾಗುವುದು?
If you read 1 John chapter 4 verse 17, it says,
1 ಯೋಹಾನ 4ನೇ ಅಧ್ಯಾಯ 17ನೇ ವಚನ ಹೀಗೆ ಹೇಳುತ್ತದೆ, ನೀವು ಆತನಂತೆ ಆಗುವಿರಿ.
you'll become like Him. So as He is, so are we in this world.
ಈ ಲೋಕದಲ್ಲಿ ಕ್ರಿಸ್ತನು ಎಂಥವನಾಗಿದ್ದಾನೋ ನಾವು ಅಂಥವರಾಗಿದ್ದೇವೆ.
My friends, follow the footsteps of Jesus.
ಸ್ನೇಹಿತರೇ, ಯೇಸುವಿನ ಹೆಜ್ಜೆ ಜಾಡಿನಲ್ಲಿ ನಡೆಯಿರಿ.
Don't waste even a single minute.
ಒಂದು ನಿಮಿಷವನ್ನು ಕೂಡ ವ್ಯರ್ಥ ಮಾಡಬೇಡಿರಿ.
You'll be just like Jesus.
ನೀವು ಯೇಸುವಿನಂತೆ ಆಗುವಿರಿ.
You'll be transformed like Jesus.
ಆತನಂತೆ ಪರಿವರ್ತನೆ ಹೊಂದುವಿರಿ.
Shall we ask Him to make us like that right now?
ನಮ್ಮನ್ನು ಈಗಲೇ ಹಾಗೆ ಮಾಡುವಂತೆ ದೇವರಲ್ಲಿ ಪ್ರಾರ್ಥಿಸುವ.
Come, let us pray.
ಬನ್ನಿ ನಾವು ಪ್ರಾರ್ಥಿಸುವ.
Father, thank you, Lord, for your good example.
ತಂದೆಯೇ, ನಿನ್ನ ಉತ್ತಮ ಮಾದರಿಗಾಗಿ ಸ್ತೋತ್ರ.
Give your children grace to follow your ways.
ನಿನ್ನ ಮಾರ್ಗವನ್ನು ಹಿಂಬಾಲಿಸುವಂತೆ ಮಕ್ಕಳಿಗೆ ಕೃಪೆ ನೀಡು.
Let them not go in the wrong ways.
ತಪ್ಪಾದ ಮಾರ್ಗವನ್ನು ಹಿಡಿಯದಿರಲಿ.
Give them grace, Father.
ಕೃಪೆಯನ್ನು ನೀಡು ತಂದೆಯೇ.
Bring them all to your ways.
ಅವರೆಲ್ಲರನ್ನೂ ನಿನ್ನ ಮಾರ್ಗಕ್ಕೆ ತಾ.
Teach them, Lord.
ಕಲಿಸು ದೇವರೇ.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು.
ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.